ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಈ ಬಾರಿ ಬಜೆಟ್ನಲ್ಲಿ ಕಲಿಕೆಯ ಮೂಲಸೌಕರ್ಯ ಬಲವರ್ಧನೆಗೆ ಹೆಚ್ಚಿನ ಅವಕಾಶ ಕಲ್ಪಿಸಲಾಗಿದೆ. LKG, UKG, primary, higher primary, high school, PU ಶಿಕ್ಷಣದಲ್ಲಿ ಕಲಿಕೆಗೆ ಹೆಚ್ಚಿನ ಒತ್ತು ಕೊಡಲಾಗಿದೆ. ಹಿಂದಿದ್ದ ಕಲಿಕೆಯಲ್ಲಿನ ನ್ಯೂನತೆಗಳನ್ನು ಕಂಡುಹಿಡಿದು ಸರಿಪಡಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸಿ ಹೊಸಪೇಟೆ ಕಾರ್ಯಕ್ರಮ ನಿಮಿತ್ತ ಪೂರ್ವಭಾವಿ ಸಭೆಯ ಉದ್ದೇಶಿಸಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮುದ್ದೇಬಿಹಾಳ ಶಾಸಕ CS Nadagouda ಅಪ್ಪಾಜಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಶಿವಶಂಕರಗೌಡ ಹಿರೇಗೌಡರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಶಂಕರಗೌಡ ಪಾಟೀಲ್, ಶಂಕರಗೌಡ ಹಿರೇಗೌಡರ್, ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಮಹಂತಪ್ಪ ನಾವದ್ಗಿ, BS Patil Yalagi, block Congress ಅಧ್ಯಕ್ಷ ಗುರು ತಾರ್ನಾಳ, BK Biradar, Goa ಕನ್ನಡಿಗರ ಅಧ್ಯಕ್ಷ ಸಿದ್ದನಮೆಟಿ, ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ಬಾಪುರ ದೇಸಾಯಿ, ಸದ್ದಾಂ ಕುಂಟೋಜಿ, ಮುಖಂಡ CB Aski, taluk panchayat EO Ningappa Masali, Gaddi YH Vijaykar, Yallappa Nayak ಮಕ್ಕಳ, ಶೋಭಾ ಸೆಳಗಿ, ಪ್ರೀತಿ ದೇಗ್ನಾಳ್ ಸೇರಿದಂತೆ ತಾಲೂಕಾ ಮಟ್ಟದ ಅಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈ ವೇಳೆ ಸಚಿವರು ಆಗಮಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ APMC ಸಭಾಭವನದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಶಾಸಕ CS Nadagouda ಹಾಗೂ ಸಚಿವ ಮಧು ಬಂಗಾರಪ್ಪ ಸೇರಿದಂತೆ ಹೊಸಪೇಟೆಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಬಹಳ ಸಂತೋಷ. ಯಾಕೆ ಅಂತ ಹೇಳಿದ್ರೆ, 2023 ಏನು ಚುನಾವಣೆಗೆ ಈ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ರಾಷ್ಟ್ರೀಯ ನಾಯಕರ ಒಂದು ಮಾರ್ಗದರ್ಶನದ ಮೇಲೆ ಏನು ನಾವು ಮನೆಮನೆಗೂ ಕೂಡ ಗ್ಯಾರಂಟಿಯನ್ನು ತಗೊಂಡು ಹೋಗಿ ಆ ಜನರ ವಿಶ್ವಾಸವನ್ನ ತಗೊಂಡು, ಆ ಜನರು ಏನೋ ವಿಶ್ವಾಸ ಇಟ್ಟರು, ಸಹೋದರ ನನ್ನ ಮೇಲೆ ಇಟ್ಟರು, ಇಲ್ಲಿ ಅಪ್ಪಾಜಿ ನಾಡಗೌಡರ ಮೇಲೆ ಇಟ್ಟರು, ಇಡೀ ರಾಜ್ಯದಲ್ಲಿ ಶಾಸಕರು ಏನಾದ್ರು ಇವತ್ತು ಸಾಕಷ್ಟು ಜನರು ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆಯನ್ನ ಇಟ್ಟು ಹಿಂದಿನ ಸರ್ಕಾರದ ಅವ್ಯವಸ್ಥೆಯನ್ನ ಧಿಕ್ಕರಿಸಿ ಇವತ್ತು ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಗ್ಯಾರಂಟಿಯನ್ನು ನಾವು ನೀವು ನಮ್ಮ ಅಧಿಕಾರಕ್ಕೆ ಬಂದಿದೆ. ಮತ್ತೆ ನನಗೆ ಗ್ಯಾರಂಟಿ ಬಗ್ಗೆ ಸಾಕಷ್ಟು ಒಂದು ಹೆಮ್ಮೆ ಏನು ಅಂತ ಹೇಳಿದ್ರೆ, ಆ ಗ್ಯಾರಂಟಿಯ ಒಂದು ಸಮಿತಿ ಇರ್ತದೆ, ಚುನಾವಣೆಯಲ್ಲಿ ಪ್ರಣಾಳಿಕೆ ಸಮಿತಿ ಇರ್ತದೆ. ಅದಕ್ಕೆ ಅಧ್ಯಕ್ಷರಾಗಿ, ಅಂದ್ರೆ ಚೇರ್ಮನ್ ಆಗಿ ಈಗಿರ್ತಕ್ಕಂಥ ಗೃಹ ಸಚಿವರು ಹಿರಿಯರು ಸನ್ಮಾನ್ಯ ಪರಮೇಶ್ವರ್ ಅವರು ಇದ್ರು. ಅದಕ್ಕೆ ಉಪಾಧ್ಯಕ್ಷರಾಗಿ ಇದೇ ಒಂದು ಬಂಗಾರಪ್ಪನವರನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದ್ರು. ನಾನು ಕೇಳಿದೆ, ನನಗೆ ಯಾಕೆ ಮಾಡಿದ್ರಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಅಪ್ಪಾಜಿ ನಾಡಗೌಡರು ಸುರ್ಜೇವಾಲವರಿಗೆ, ಅವರು US ಅಲ್ಲಿ ಇದ್ರು. ನಾನು ಹೇಳಿಲ್ಲ, ಮೊದಲು ನಿಮ್ಮನ್ನ ಈ ಗ್ಯಾರಂಟಿ ಇದಕ್ಕೆ ಹಾಕ್ತಾ ಇದ್ದೀನಿ. ನಾನು ಹೇಳಿದೆ, ನಾನು ಬೇರೆ ಪಕ್ಷದಲ್ಲಿದ್ದೆ, ಸಡನ್ ಆಗಿ ಇಂತಿಂತ ದೊಡ್ಡ ದೊಡ್ಡ ಹುದ್ದೆ ಕೊಟ್ಬಿಟ್ರೆ ಅಂತ ಹೇಳಿ. ಇಲ್ಲ, ನಿನಗೆ ಕೊಡ್ತಿಲ್ಲಪ್ಪ, ನೀ ಬಂಗಾರಪ್ಪ ಅವ್ರ ಮಗ, ಅದಕ್ಕೆ ನಿನಗೆ ಕೊಡ್ತಾ ಇದ್ದೀನಿ, ಮರ್ಯಾದೆಯಿಂದ ಹೋಗಿ ನಿಮ್ಮ ಅಪ್ಪ ಕೆಲಸ ಮಾಡು ಅಂತ ಹೇಳಿ. ಇದು ನಾನು ಹೇಳ್ಕೊಡ್ತೀನಿ ಎಲ್ಲಾ ಕಡೆ ಹೋದ್ರು ಕೂಡ. ಯಾಕಂದ್ರೆ ಎಲ್ಲಾ ಕಡೆ ಹೋದ್ರು ಕೂಡ ಬಂಗಾರಪ್ಪಾಜಿಯವರು ನೆನೆಸ್ಕೊಳ್ತಾರೆ. ರೈತರು ಇವತ್ತು ಕೂಡ ಉಸಿರಾಗಿ ಅವ್ರಿಗೆ ಏನಾದ್ರು ಅವ್ರ ಹೊಲ ಹಸಿರಾಗಿದೆ ಅಂತ ಹೇಳಿದ್ರೆ, ಅವ್ರ ತೋಟ ಹಸಿರಾಗಿದೆ ಅಂತ ಹೇಳಿದ್ರೆ, ಅವ್ರ ಮನೇಲಿ ಒಂದು ಬೈಕ್ ಬಂದಿದೆ ಅಂತ ಹೇಳಿದ್ರೆ, ಅವತ್ತಿನ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು 33 ವರ್ಷದಲ್ಲಿ ಹಿಂದೆ ಅದೇ ಸಂದರ್ಭದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥ ಅಪ್ಪಾಜಿ ನಾಡಗೌಡ, ಬಂಗಾರಪ್ಪಾಜಿಯವರ ನೇತೃತ್ವದ ಸರ್ಕಾರ 33 ವರ್ಷದಿಂದ ಇವತ್ತು ನಿಮ್ಮ ಪಂಪ್ ಸೆಟ್ಗೆ ಪುಕ್ಷಟೆ ಕರೆಂಟ್ ಕೊಡ್ತಕ್ಕಂಥದ್ದು. ಅದಕ್ಕೆ ನಾವು ಹೇಳಿದ್ದು GDP ಅಂತ ಹೇಳಿದ್ರಲ್ಲ, ಫ್ರೀ ಕರೆಂಟ್ ಇಂದ GDPಗೆ ಹೈಯೆಸ್ಟ್ ಕಾಂಟ್ರಿಬ್ಯೂಷನ್ ಯಾರು ಮಾಡಿದ್ದಾರೆ ಅಂದ್ರೆ ನಮ್ಮ ರೈತರು ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಅದೇ ರೀತಿ ಮತ್ತೆ ನೋಡಿ ಎಂತ ಪುಣ್ಯದ ಕೆಲಸ. ಅವತ್ತು ಇಂದಿರಾ ಗಾಂಧಿಯವರು ಇಡೀ ದೇಶದಲ್ಲಿ ಎಲ್ಲರಿಗೂ ಕೂಡ ಭೂ ಹಕ್ಕನ್ನು ಕೊಡ್ಬೇಕಂತ ಹೇಳಿ ಒಂದು ಕಾನೂನು ಮಾಡಿದ್ರು. ಅದನ್ನು ಅನುಷ್ಠಾನ ಮಾಡಿದವರು ಯಾರು? ದೇವರಾಜ ಅರಸು ಅವರು. ಇವತ್ತೇನಾದ್ರು ಬಡವರಿಗೂ ಕೂಡ ಭೂ ಹಕ್ಕನ್ನು ಕೊಡ್ತಕ್ಕಂಥ ಕೆಲಸವನ್ನು ಏನಾರಾಗಿದ್ರೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವತ್ತು ಸನ್ಮಾನ್ಯ ಧರ್ಮ್ ಸಿಂಗ್ ಅವರು. ಅದಾದ್ಮೇಲೆ ಬಗರ್ ಹುಕುಂ ಅಂತ ಹೇಳಿ ಎಲ್ಲ ಕ್ಯಾಬಿನೆಟ್ ಅಲ್ಲಿದ್ದು ಅಪ್ಪಾಜಿ ನಾಡಗೌಡರು ಇವರೆಲ್ಲರೂ ಕೂಡ ಬಗರ್ ಹುಕುಂ ಕಮಿಟಿ ಮಾಡಿದ್ರು. ಯಾರ್ಯಾರು ರೆವಿನ್ಯೂ ಜಮೀನಲ್ಲಿ ಭೂ ಹಕ್ಕಲ್ಲಿ ಸಾಗುವಳಿ ಮಾಡ್ತಾ ಇದ್ರು, ಬಡವರು ಕೂಡ ಇವತ್ತು ಭೂ ಹಕ್ಕನ್ನ ತಗೋಬೇಕು ಅಂತ ಹೇಳಿ ಅವತ್ತು ಕಾನೂನು ಮಾಡಿದ್ದು ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಬಂಗಾರಪ್ಪಾಜಿಯವರು, ನಾಡಗೌಡರು, ಕಾಗೋಡು ತಿಮ್ಮಪ್ಪ ಅಂತವ್ರು. ಇವತ್ತು ಕೂಡ ಅಂತ ಕಾರ್ಯಕ್ರಮಗಳು ಭೂ ಹಕ್ಕನ್ನು ಕೊಡ್ತಕ್ಕಂಥ ವ್ಯವಸ್ಥೆ. ಮಾನ್ಯ ಸಿದ್ದರಾಮಯ್ಯ ಅವರು ಬಿಡ್ರಿ, ಅವ್ರ ಗ್ಯಾರಂಟಿಗಳ ಸರ್ದಾರ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಏನೇ ಕಾರ್ಯಕ್ರಮ ಕೊಟ್ಟರು ಕೂಡ ಸರ್ಕಾರಕ್ಕೆ ಕೊಡ್ಲಿಲ್ಲ. ಎಲ್ಲಾ ಜಾತಿ ವರ್ಗದ ಬಡವರಿಗೆ ಇವತ್ತು ನೋಡಿ, ಹಸುವಿಗೆ ಯಾರು ಕೂಡ ನಮ್ಮ ರಾಜ್ಯದಲ್ಲಿ ಹಸುವಾಗಿ ಮಲಗಬಾರದು ಅಂತ ಹೇಳಿ ಅನ್ನ ಭಾಗ್ಯ ಕೊಟ್ಟರು. ಬಂಗಾರಪ್ಪಾಜಿಯವರು ನಿಮಗೆ ಪುಕ್ಷಟೆ ಕರೆಂಟ್ ನಿಮ್ಮ ತೋಟಕ್ಕೆ ನಿಮಗೆ ಹೊಲಕ್ಕೆ ಕೊಟ್ರೆ ನಿಮ್ಮ ಮನೆ ಬೆಳಕು ಮಾಡಿರೋದು, ಬಡವರುಗಳ ಬೆಳಕು ಮಾಡಬಾರ್ದು ಅಂತ ಹೇಳಿದ್ರೆ ಗೃಹ ಜ್ಯೋತಿ ಅಂತ ಹೇಳಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಿದ್ರು. ಟೀಕಾ ಟಿಪ್ಪಣಿ ಮಾಡಿದ್ರು, ನಿಮ್ಗೆಲ್ಲ ಗೊತ್ತಿದೆ. ಈಗ ಅವರೇ ವಿಧಾನಸೌಧದಲ್ಲಿ ನಮಗೆ ನಗು ಬರ್ತಾ ಇದೆ. ಏನಂದ್ರೆ ಒಂದು ವರ್ಷದ ಹಿಂದೆ ಟೀಕಾ ಟಿಪ್ಪಣಿ ಮಾಡ್ತಾ ಇದ್ರು, ಇವತ್ತು ಹೇಳ್ತಾರೆ ನಾವು ಗ್ಯಾರಂಟಿ ವಿರುದ್ಧ ಇಲ್ಲ, ಗ್ಯಾರಂಟಿ ಪರವಾಗಿ, ಅದನ್ನ ನೀವು ದುಡ್ಡು ಸರಿ ಕೊಡ್ತಾ ಇಲ್ಲ ಅಂತ ಹೇಳಿ. ಫಸ್ಟ್ ಅರ್ಜಿಗೆ ಕ್ಯೂ ನಿಂತ್ಕೊಳ್ಳೋದು ಈ ಬಿಜೆಪಿ ಕಾರ್ಯಕರ್ತರು ಹೋಗಲ್ಲ. ನೀವು ನೋಡಿರ್ಬೇಕಾದ್ರೆ ಯಾರು ಅರ್ಜಿ ಕೊಡ್ತಾರೆ ಅಂದ್ರೆ ಕಾಂಗ್ರೆಸ್ ಅವರು ನಾಲ್ಕೈದು ಹಿಡಿದು ಬಿಟ್ಟಿರ್ಬೋದು, ಬಿಜೆಪಿ ಅವರಂತೂ ಒಬ್ಬರದು ಬಿಟ್ಟಿರಲ್ಲ. ಇವತ್ತು ಏನಾದ್ರು ಬಿಜೆಪಿ ಅವರ ಸಂಸಾರ ಸುಖವಾಗಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ ಯಾರು ಮಾಡಲಿಲ್ಲ. ನಾವು ಶಕ್ತಿ ಯೋಜನೆ ಮಾಡಿದ್ವಿ. ಆಮೇಲೆ ಏನಂದ್ರು, ಏ ಇವ್ರು ಬಸ್ಸೇ ಇಲ್ಲ ಅಂದ್ರು. ಇವ್ರ ಹಣೆ 3-3 ವರ್ಷ ಒಂದು ಬಸ್ ತಗೊಳ್ಳೋ ಯೋಗ್ಯತೆ ಇರಲಿಲ್ಲ ಯಾರು ಬಸವರಾಜ ಬೊಮ್ಮಾಯಿ ಅವರಿಗೆ. ನಮಗೆ ಹೇಳ್ತಾರೆ. ಇವತ್ತು ಸಿದ್ದರಾಮಯ್ಯ ಅವರು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಬಂದ್ಮೇಲೆ ನೂರಾರು ಹೊಸ ಬಸ್ಸನ್ನ ತಗೊಂಡು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರ್ತಾರೆ. ಅದಕ್ಕೆ ಕೊರತೆ ಇದೆ, ಮಾಡೋಣ, ಕೊಡೋಣ. ಭಾಷಣ ಮಾಡೋದಕ್ಕೆ ನಾವು ಬಿಡಕ್ಕಾಗತ್ತಾ? ಅವ್ರು ನಿಲ್ಸ್ಬೇಕು ತಾನೇ ನಾವು.
ಫಸ್ಟ್ ನೀವು ಹೋಗ್ಬೇಕಾಗುತ್ತೆ. ಅದಕ್ಕೆ ಅಪ್ಪಾಜಿ ನಾಯಕರು ಹೇಳಿರೋದ್ರಲ್ಲಿ ಎಷ್ಟು ಬಹಳ ಮುಖ್ಯ ಇದೆ. ನಾವೆಲ್ಲ ನೀವು ಅಧಿಕಾರ ಮಾಡಿ ವಿಧಾನಸೌಧಕ್ಕೆ ಸೇರಿಸ್ತೀವಿ, ಆದ್ರೆ ಆ ಶಕ್ತಿಯನ್ನು ಕೊಡೋದು ಯಾರು? ನೀವು. ಆ ಬುಡದಲ್ಲಿ ಬಿಜೆಪಿಯವರ ಮನಸ್ಸೆಳಿತಕ್ಕಂಥ ಕೆಲಸವನ್ನು ನೀವೇ ಮಾಡ್ಬೇಕಾಗ್ತದೆ. ನೀವು ಪಕ್ಕದ ಮೇಲೆ ಬಿಜೆಪಿಯವರ ಬಾವುಟ ಹಾಕಿ ಕೂತ್ಕೋತಾನೆ, ಆದ್ರೆ ಸಹಕಾರ ತಗೊಂಡಿದ್ದು ಕಾಂಗ್ರೆಸ್ ಪಕ್ಷದ ಎಲ್ಲ ಗ್ಯಾರಂಟಿಗಳು ಕೂಡ ಅವ್ರ ಮನೆಗೆ ಅನುಷ್ಠಾನ ಆಗಿದೆ. ನೀವು ನೋಡಿ, ಭೂ ಹಕ್ಕನ್ನು ನೀವು ಕೊಟ್ಟಿರ್ತೀರಿ, ನಾಳೆಗಳು ಕೊಟ್ಟಿರ್ತಾರೆ. ಆ ಸತಿ MLA, ಒಂದ್ಸತಿ ಸಚಿವರು, ಇವತ್ತು ರಾಜ್ಯದ ನಾಯಕರಿದ್ದಾರೆ, ಅವ್ರ ಕೈಯಲ್ಲಿ ಹಕ್ಕುಪತ್ರ ತಗೊಂಡಿರ್ತಾರೆ. ಇವತ್ತು ಎಂತ ಪುಣ್ಯದ ಕೆಲಸ ನೋಡಿ ಎಲ್ಲ ನಾಡುಗಳು. ಯಾಕಂದ್ರೆ ಅಣ್ಣ, ನನಗೆ ನೆನಪಿದೆ, ನಾನು ಅವಾಗ JDS ಅಲ್ಲಿ MLA ಇದ್ದೆ. ಕಾಗೋಡು ತಿಮ್ಮಪ್ಪ ಅವರು ರೆವಿನ್ಯೂ ಮಿನಿಸ್ಟರ್ ಇದ್ರು, ಕರೆಕ್ಟ್ ಅಲ್ಲ? ಹಟ್ಟಿ ಹಟ್ಟಿ ತಾಂಡ ಇವೆಲ್ಲ ಏನಂತೀರಿ ನಮ್ಮ ತಾಂಡಗಳು, ಅವರಿಗೆಲ್ಲರೂ ಕೂಡ ಹಕ್ಕನ್ನು ಕೊಡ್ಬೇಕಂತ ಕೆಲವರು ಆ ಸಮಾಜದ ನಾಯಕರ ಜೊತೆಗೆ ಎಲ್ಲರೂ ಕೂಡ ಒಂದು ಧ್ವನಿ ಸೇರಿಸ್ತಕ್ಕಂಥ ಸಂದರ್ಭದಲ್ಲಿ ಕಾನೂನು ಮಾಡಿದ್ರು. ಅದೇನು ಉಳುವನೆ ಒಡೆಯ ತರ ವಾಸಿಸುವನೆ ಮನೆ ಒಡೆಯ ಅಂತ ಹೇಳಿ ಒಂದು ಕಾನೂನನ್ನ ಕಾನೂನು ತಿಮ್ಮಪ್ಪ ಇದ್ದಾಗ, ಮೊನ್ನೆ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿದ್ದಾಗ, ಅದಾದ್ಮೇಲೆ ನೀವು ಅಧಿಕಾರಕ್ಕೆ ಬಂದ್ರಲ್ಲ, ಪುಕ್ಷಟೆ ಭಾಷಣ ಮಾಡಿದ್ರೆ ಹೊರತು ಒಬ್ಬರಿಗೂ ಒಬ್ಬರಿಗೂ ಹಕ್ಕುಪತ್ರವನ್ನು ಕೊಟ್ಟಿರ್ತಕ್ಕಂಥ ಇವರು ಕಣಕದೆಲ್ಲ. ಇವತ್ತು ಏಳು ಏಳು ತಾಂಡ ಪ್ಲಸ್ ಇನ್ನೂ ಎರಡು ತಾಂಡ, ಟೋಟಲ್ 44 ತಹಸೀಲ್ದಾರ್.
ಅಶಿಸ್ತಿನ ರಾಜಕಾರಣವನ್ನು ಮಾಡಿದಂತ ಹಿನ್ನೆಲೆಯಲ್ಲಿ ಆ ಪರಿಣಾಮವಾಗಿ ನಮ್ಮ ಸರ್ಕಾರ ಸ್ವಲ್ಪ ಪ್ರಥಮ ಹಂತದಲ್ಲಿ ಸ್ವಲ್ಪ ಕಷ್ಟವನ್ನು ಎದುರಿಸಬೇಕಾದಂತಹದ್ದು ನಮಗೆಲ್ಲರಿಗೂ ತಿಳಿದಂತ ವಿಚಾರ. ಇದನ್ನು ಅರ್ಥ ಮಾಡ್ಕೋಬೇಕು. ದೇಶದ ನಾಗರಿಕರಾದಂಥವರು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಪ್ರಯತ್ನ ಮಾಡ್ತಾರೆ. ಅದನ್ನು ಬಿಟ್ಟು ಅವ್ರು ಏನ್ ಹೇಳಕ್ ಪ್ರಾರಂಭ ಮಾಡಿದ್ರು ಅಂದ್ರೆ, ಏ ಪಂಚ ಗ್ಯಾರಂಟಿ ಯೋಜನೆ ಕೊಟ್ರಲ್ಲ, ಇದು ದಿವಾಳಿ ಆಯ್ತು ಸರ್ಕಾರ ಅಂತ ಹೇಳಿದ್ರು. ದಿವಾಳಿ ಆಗಿಲ್ಲ. ಪಂಚ ಗ್ಯಾರಂಟಿ ಯೋಜನೆಯಿಂದ ಏನು ನಮ್ಮ ಒಂದು GDP growth ಅಂತ ಹೇಳಿ, ಅದನ್ನ ನಾವು ಈ ವರ್ಷದ GDP growth ಅನ್ನ ಹೋಲಿಸಿ ನೋಡಿದಾಗ ನಮಗೆ ಅಲ್ಲಿ ಏರಿಕೆ ಆಗಿದೆ. ಪ್ರತಿಯೊಬ್ಬರಿಗೂ ಕೂಡ ನೆಮ್ಮದಿಯ ಜೀವನವನ್ನು ಸಾಗಿಸಲಿಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೇವೆ. ಹೇಳಲಿಕ್ಕೆ ಹೋಗುದಿಲ್ಲ, ಯಾವ ರೀತಿಯಾಗಿ ಪರಿಣಾಮ ಆಗಿದೆ ಎನ್ನುವುದನ್ನು ಹೇಳ್ತಾರೆ. ಈ ರೀತಿಯಾಗಿ ಸುಳ್ಳು ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು, ಅಪಪ್ರಚಾರ ಮಾಡತಕ್ಕಂಥದ್ದು. ಅವರಲ್ಲಿರುವಂತಹ ಬಂಡವಾಳ ಏನಪ್ಪಾ ಅಂತಂದ್ರೆ, ಏನಾದರೂ ಸಂಕಷ್ಟ ಬಂತು, ಈ ದೇಶದ ಸಂಕಷ್ಟ ಬಂತು, ಮತ್ತೊಂದು ಬಂತು ಅಂದ್ರೆ, ಒಂದು ಹಿಂದೂ ಪಾಕಿಸ್ತಾನದ ಜಗಳವನ್ನ ಮುಂದಿಟ್ಟುಕೊಂಡು ಹೋಗುವುದು, ಇಲ್ಲಪ್ಪ ಅಂದ್ರೆ ದೇವರನ್ನ ಮುಂದೆ ತಂದು ನಿಲ್ಲಿಸುವುದು. ಆ ದೇವರನ್ನ ಮುಂದೆ ತಂದು ನಿಲ್ಲಿಸುವುದು, ಭಾವನಾತ್ಮಕವಾಗಿರ್ತಕ್ಕಂತಹ ಮನಸ್ಸನ್ನ ಕೆರಳಿಸುವುದು, ಅದರಿಂದ ರಾಜಕೀಯ ಲಾಭವನ್ನ ಪಡೆಯುವುದು. ಯಾವ ಬಡವರ ಅಭಿವೃದ್ಧಿ ಕೂಡ ಇವತ್ತು ಅವರು ಮಾಡಲಿಲ್ಲ.
ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಇರುವಂತವರು ಬಡವರ ಆರ್ಥಿಕ ಪರಿಸ್ಥಿತಿಯ ಸುಧಾರಣೆ ಮಾಡೋದಕ್ಕೆ ಆಲೋಚನೆ ಮಾಡಬೇಕು ವಿನಃ ನಾವು ಕೇವಲ ಏನಪ್ಪಾ ಅಂದ್ರೆ ಬೊಗಳೆ ಮಾತಿನಿಂದ ಜನರನ್ನ ನಾವು ಕೆರಳಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು.
ಯುವ ನಿಧಿಯ ಮುಖಾಂತರ ತಿಂಗಳಿಗೆ 3,000 ಮತ್ತು 1,500 ರೂಪಾಯಿಗಳನ್ನು ತೆಗೆದುಕೊಳ್ಳತಕ್ಕಂಥ ವ್ಯವಸ್ಥೆ ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಅಪ್ಪಾಜಿ ನಾಯ್ಡು ಮುಖಾಂತರ ಇದು ನಡೆದಿರ್ತಕ್ಕಂಥ. ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ಸುಮಾರು ನಮ್ಮ ತಾಲೂಕಿಗೆ ಸುಮಾರು 70 ಕೋಟಿಗಳಿಗಿಂತ ಹೆಚ್ಚು ಅನುದಾನ ಈ ಒಂದು ಗ್ಯಾರಂಟಿ ಮುಖಾಂತರ ಇವತ್ತು ನಮ್ಮ ತಾಲೂಕಿಗೆ ಬಂದಿದೆ ಅಂತ ಹೇಳಿದ್ರೆ ಇದು ಸಾಧನೆ ಹೌದು ಅಲ್ಲ ಅಂತಕ್ಕಂಥದ್ದನ್ನ ತಾವುಗಳೆಲ್ಲ ಇವತ್ತಿನ ದಿವಸ ನಿರೀಕ್ಷೆ ಮಾಡಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಹಿನ್ನೆಲೆ.